ಮುಲ್ಲಿರುದು ಮರತ್ತೆ ಗೊತ್ತು.
ಮತ್ತೆ ಬಟಾಟೆ ಕಸಿ ಚಂದಾಗಿದೆ ಕೋಳಿ ಸಾರಿಗಿಂತ. ಇದ್ರ ಜೊತೆ ಅದು ಸೈಡಿಗೆ.
ಏನ್ ಇಲ್ಲ, ಆತರ ಏನಿಲ್ಲ ಅಂತ.
ಹಾಗೆ ಲವ್ ಮ್ಯಾರೇಜ್ ಆದವರು ಹಾಗೆ ಹೆಂಡತಿಯನ್ನು ಬಿಡುದಿಲ್ಲ. ಶೋಭನ್ ಥರನೇ ತುಂಬ ಕಾಮಿಡಿ ಕಾಮಿಡಿ. ಓ ಹಾಗೆ ಹಾಗೆ ಗಾಯ್ಸ್, ಅವಳಿಗೆ ಗಂಡ ಬಿಡಲ್ಲಂತೆ ಗಾಯ್ಸ್.
ನಮ್ದು ಅದೊಂದು ಕೋ ಇನ್ಸಿಡೆಂಟ್, ಇಬ್ಬರಿಗೆ ಸಹ ಗಂಡು ಅಣ್ಣ ತಮ್ಮ ಯಾರು ಇಲ್ಲ ಎಲ್ಲ.
ಕೃಷ್ಣ, ಶುಭ ದಿನ ಎಲ್ರಿಗೂ. ಹೇಗಿದ್ದೀರಲ್ಲ? Welcome to Lakshmi family. ಇವತ್ತೇನು ಹೊರಡ್ತಾ ಇದ್ದೀನಿ ಬೆಳಿಗ್ಗೆ ಬೆಳಿಗ್ಗೆ ಅಂತ ಅಂದ್ಕೊಂಬೇಡಿ. ಇವತ್ತು ನನ್ನ ಹೈಸ್ಕೂಲ್ ಫ್ರೆಂಡ್ನ ಮೀಟ್ ಹಾಕೋಕ್ಕಿದೆ. ನಾವು ನಾಲ್ಕು ಜನ ಫ್ರೆಂಡ್ಸ್ ಇವತ್ತು ಮೀಟ್ ಹಾಕೋಕಿದ್ದೀವಿ. ಹಾಗಾಗಿ ಬೆಳಿಗ್ಗೆನೇ ಬೇಗ ಎಲ್ಲ ಕೆಲಸ ಮಾಡಿ ಹೊರಡ್ತಾ ಇದ್ದೀನಿ. ಏನಪ್ಪ ಅಂದರೆ ಲಾಸ್ಟ್ ಟೈಮ್ ನನ್ನ ಫ್ರೆಂಡ್ ಶೋಭಾ, ಅಂದರೆ ನನ್ನ ಹೈಸ್ಕೂಲ್ ಫ್ರೆಂಡ್ ಶೋಭಂದು ಗೃಹ ಪ್ರವೇಶ ಇತ್ತು. ಸೊ ಕರೆದಿದ್ಲು, ಬಟ್ ನನಗೆ ಹೋಗೋಕ್ಕಾಗಿರಲಿಲ್ಲ. ಹಾಗಾಗಿ ನಾನು ಹಾಗೆ ನನ್ನ ಇನ್ನಿಬ್ಬರು ಫ್ರೆಂಡ್ಸು ಸೇರಿ ಅವಳ ಮನೆಗೆ ಹೋಗ್ತಾ ಇದ್ದೀವಿ. ಹೋಗೋಕ್ಕಿಂತ ಮುಂಚೆ ನನ್ನ ಫೇಸ್ ಕೇರ್ ಕೂಡ ಆಗ್ತಾ ಇದೆ. ನಿಮಗೆ ಗೊತ್ತೇ ಇದೆ ನನ್ನ ಫೇವ್ರೇಟ್ ಫೇಸ್ ಅಂದರೆ ಸ್ಕಿನ್ ಕೇರ್ ಇವಾಗ ಕ್ಯೂರ್ ಸ್ಕಿನ್ ಅವರದ್ದು. ಮುಂಚೆಯಿಂದ ಯೂಸ್ ಮಾಡ್ತಾ ಇದ್ದೆ, ಮಿಡ್ಲಲ್ಲಿ ಸ್ವಲ್ಪ ಗ್ಯಾಪ್ ಆಯಿತು. ಸೊ ಸನ್ಸ್ಕ್ರೀನ್ ಹಾಕ್ಕೊಳ್ತಾ ಇದ್ದೀನಿ. ಕ್ಯೂರ್ ಸ್ಕಿನ್ ಅವ್ರದ್ದು ಫೇಸ್ ವಾಶ್ ಮಾಡಿ ಆಮೇಲೆ ಸನ್ಸ್ಕ್ರೀನ್ ಹಾಕಿ ನಾರ್ಮಲಾಗಿ ನಾನು ಹೊರಗಡೆ ಹೋಗುವಾಗ ಯಾವ ಕ್ರೀಮ್ನ ಹಾಕ್ಕೊಳ್ತೀನೋ ಅದನ್ನ ಹಾಕ್ಕೊಳ್ತಾ ರೆಡಿ ಆಗ್ತಾ ಇದ್ದೀನಿ. ಕ್ಯೂರ್ ಸ್ಕಿನ್ ಬಗ್ಗೆ ಫುಲ್ ಡೀಟೇಲ್ಸ್ ನಾನು ಲಾಸ್ಟ್ ವೀಡಿಯೋದಲ್ಲಿ ಹಾಕಿದ್ದೆ. ಹಾಗೆ ಕ್ಯೂರ್ ಸ್ಕಿನ್ನ ಆ್ಯಪನ್ನು ನಿಮಗೆ ಡೌನ್ಲೋಡ್ ಮಾಡೋದಾದರೆ ನಾನು ಕೆಳಗಡೆ ಲಿಂಕ್ ಕೊಟ್ಟಿರ್ತೀನಿ, ಮೆಸೇಜ್ ಕಮೆಂಟಲ್ಲೂ ಪಿನ್ ಮಾಡಿರ್ತೀನಿ, ಹಾಗೆ ಡಿಸ್ಕ್ರಿಪ್ಷನಲ್ಲೂ ಕೊಟ್ಟಿರ್ತೀನಿ. ಅದರಿಂದ ನೀವು ಕ್ಯೂರ್ ಸ್ಕಿನ್ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡಾದಮೇಲೆ ಅದರಲ್ಲಿ ಲಕ್ಷ್ಮಿ ಒನ್ ಹಂಡ್ರೆಡ್ ಅಂತ ಹಾಕಿದರೆ ನಿಮಗೆ ಕಡಿಮೆ ಪ್ರೈಸಲ್ಲಿ ಕ್ಯೂರ್ ಸ್ಕಿನ್ ಅವ್ರದ್ದು ಕಿಟ್ ಸಿಗುತ್ತೆ. ಕಮೆಂಟಲ್ಲೂ ಪಿನ್ ಮಾಡಿರ್ತೀನಿ, ಡಿಸ್ಕ್ರಿಪ್ಷನಲ್ಲೂ ಹಾಕಿರ್ತೀನಿ. ಕ್ಯೂರ್ ಸ್ಕಿನ್ ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ಲಕ್ಷ್ಮಿ ಒನ್ ಹಂಡ್ರೆಡ್ ಅಂತ ಹಾಕಿ ಖಂಡಿತ ನಿಮಗೆ ಒಳ್ಳೆ ಬೆನಿಫಿಟ್ ಸಿಗೋದಂತೂ ಗ್ಯಾರಂಟಿ. ಹಾಗೆ ಬೇಗ ಬೇಗ ಹೊರಟು ಒಂಬತ್ತು ಗಂಟೆ ಬಸ್ಸಿಗೆ ಕೆಮ್ಮಣ್ಣಿಂದ ನಾನು ಹೋಗ್ತಾ ಇದ್ದೀನಿ. ಸೀದಾ ಬೀಚ್ ರೋಡಿಗೆ ಹೋಗಿ ಅಲ್ಲಿಂದ ಬೇರೆ ಬಸ್ಸಲ್ಲಿ ಹೋಗಬೇಕು ನಾನು. ಅವ್ರ ಮನೆಗೆ ವಗ್ಗದಿಂದ ಹನ್ನೊಂದು ಗಂಟೆಗೆ ಬಸ್ ಇದೆಯಂತೆ, ಅದು ಸಿಗುತ್ತಾ ಅಂತ ನೋಡಬೇಕು. ಎಲ್ಲರನ್ನೂ ಹನ್ನೊಂದು ಗಂಟೆಗೆ ಬಂದು ರೀಚ್ ಆಗಿ ಅಂತ ಹೇಳಿದ್ದೀನಿ. ಓಕೆ, ಹೋಗುವಾಗ ಬೀಚ್ ರೋಡ್ ಹತ್ರ ಇದೊಂದು ಪ್ಲೇಸ್ ನಂಗೆ ತುಂಬಾ ಇಷ್ಟ, ಎಷ್ಟು ಚೆನ್ನಾಗಿದೆ ಅಲ್ವಾ.
ಮಗ್ಗ ಬಸ್ ಸ್ಟ್ಯಾಂಡ್ ರೀಚ್ ಆದೆ, ಅವರಿಬ್ರು ಬರ್ಬೇಕು, ಹಾಗಾಗಿ ವೆಯ್ಟ್ ಮಾಡ್ತಾ ಇದ್ದೇನೆ. ಅವ್ರು ಇನ್ನೂ ಗುರುವಾಯನಕೆರೆ ಹತ್ರ ಇದ್ದಾರಂತೆ. ಹನ್ನೊಂದು ಗಂಟೆಗೆ ಬಸ್ ಅಂತ, ಅದು ಒಂದು ಗಂಟೆಗೆ ಒಂದು ಬಸ್ಸು ಅವರ ಮನೆಗೆ, ಶೋಭನ ಮನೆಗೆ. ಈಗ ಅವ್ರದ್ದು ಬಸ್ ಮಿಸ್ ಆದ್ರೆ ರಿಕ್ಷಾದಲ್ಲಿ ಹೋಗ್ಬೇಕಷ್ಟೇ. ನಾನು ಈ ಕಡೆ ಬಸ್ ಸ್ಟ್ಯಾಂಡಲ್ಲಿ ಕೂತ್ಕೊಂಡಿದ್ದೆ, ಇಲ್ದಿದ್ರೆ ಆ ಕಡೆ ಬಸ್ ಸ್ಟ್ಯಾಂಡಲ್ಲಿ ಕೂತ್ಕೊಳ್ಬೇಕು.
ನಾನು ಈ ಕಡೆ ಬಸ್ ಸ್ಟ್ಯಾಂಡಲ್ಲೇ ಕೂತ್ಕೊಂಡೆ. ಅವ್ರ ಮನೆಗೆ ಹೋಗ್ಬೇಕಂದ್ರೆ ವಗ್ಗದಲ್ಲಿ ಇದ್ದೀನಿ ಇವಾಗ ನಾನು. ಅಲ್ಲೊಂದು ಬಸ್ ಸ್ಟ್ಯಾಂಡ್ ಕಾಣ್ತಿದೆ ನೋಡಿ, ಅಲ್ಲಿ ಇರಬೇಕು ಅಂದರೆ ಕಕ್ಕೆ ಪದವು ಸೈಡ್ ಅವ್ರ ಮನೆ. ಸೊ ಅಲ್ಲಿಂದ ಬಸ್ ಹೋಗೋದು. ಬಟ್ ಇವ್ರು ಬರೋ ತನಕ ನಾನು ಇಲ್ಲೇ ಕೂತ್ಕೊಳ್ಳೋಣ ಅಂತ ಇಲ್ಲೇ ಕೂತ್ಕೊಂಡಿದ್ದೀನಿ.
ಯಾವ್ದಾದ್ರೂ ಆಗ್ಬೋದು, ಕಾಯುದಂತ ಅಲ್ಲ. ನಾನು ಒಬ್ಬಳೇ ಕೂತ್ಕೊಂಡಿದ್ದೇನೆ ಬಸ್ ಸ್ಟ್ಯಾಂಡಲ್ಲಿ. ಆ ಕಡೆ ಬಸ್ ಸ್ಟ್ಯಾಂಡಲ್ಲಿ ತುಂಬಾ ಜನ ಇದ್ದಾರೆ, ಬಟ್ ಅವ್ರು ಬಂದ್ಮೇಲೆ ಹೋಗೋಣ ಅಂತ ಒಬ್ಬಳೇ ಕೂತ್ಕೊಂಡಿದ್ದೇನೆ. ಆ ಕಡೆ ಹೋದ್ರೆ ವಿಡಿಯೋ ಮಾಡ್ಲಿಕ್ಕೆ ಸಹ ಆಗುದಿಲ್ಲ, ತುಂಬಾ ಜನ ಇದ್ದಾರೆ. ಹಾಗಾಗಿ ಬಸ್ ಸಿಕ್ಕಿದ್ರೆ ಒಳ್ಳೇದಿತ್ತು, ಇಲ್ಲದಿದ್ರೆ ಆಟೋದಲ್ಲಿ ಹೋಗ್ಬೇಕು. ಆಟೋದಲ್ಲಿ ಆದ್ರೆ ಅದು ಸ್ವಲ್ಪ ಕಾಡಂತೆ, ಅವಳು ಬಸ್ಸಲ್ಲೇ ಬನ್ನಿ, ಆಟೋದಲ್ಲೆಲ್ಲ ಬರಬೇಡಿ ಅಂತ ಹೇಳಿದ್ದು, ಹೆದ್ರಿಕೆ ಆಗ್ಬೋದು ನಿಮಗೆ, ಕಾಡು ಕಾಡಿದೆ ಅಂತ. ನೋಡುವ, ಅವ್ರು ಬಂದ್ರೆ ಬಸ್ಸು, ಇಲ್ದಿದ್ರೆ ಆಟೋ. ಅದಂದ್ರೆ ಒಂದು ಗಂಟೆಗೆ ಒಂದು ಬಸ್ ಅಂತೆ ಆ ಕಡೆ, ಅಂದ್ರೆ ಕಕ್ಕೆ ಪದವು ರೋಡು. ಹಾಗಾಗಿ ತುಂಬಾ ಖುಷಿ ಆಗ್ತಾ ಉಂಟು, ಎಷ್ಟು ಟೈಮ್ ಆಯ್ತು ಹೈಸ್ಕೂಲ್ ಫ್ರೆಂಡನ್ನು ಮೀಟ್ ಮಾಡಿ. ಅದರಲ್ಲಿ ಒಬ್ಳನ್ನ ನಾನು ಮೀಟ್ ಮಾಡಿದ್ದೆ ಕೃಷ್ಣ ಡೆಲಿವರಿ ಆದಾಗ, ಸುಮಿತ್ರಾ. ನಾಗುನ ಮೀಟ್ ಮಾಡಿಲ್ಲ. ಶೋಭನನ್ನು ಕೂಡ ತುಂಬಾ ಟೈಮ್ ಆಯ್ತು ಮೀಟ್ ಮಾಡದೆ. ಸುಮಿಯನ್ನ ಆರು ವರ್ಷ ಆಯ್ತು ಮೀಟ್ ಮಾಡದೆ, ಆರಲ್ಲ ಐದು ವರ್ಷ, ಆರು ವರ್ಷ. ನಾಗವೇಣಿ ಮತ್ತೆ ಇದೀಗ ನಾವೀಗ ಗುರುಪ್ರವೇಶಕ್ಕೆ ಹೋಗ್ತಾ ಇರೋದು ಶೋಭನ ಮನೆಗೆ. ಸೊ ಅವರಿಬ್ಬರನ್ನ ತುಂಬಾ ಟೈಮ್ ಆಯ್ತು ಮೀಟ್ ಮಾಡದೆ. ಮಿಸ್ ಆಯ್ತು ಗೈಸ್, ಬಸ್ ಹೋಯ್ತು, ಇವ್ರು ಇನ್ನೂ ಬರ್ಲಿಲ್ಲ. ಅದಲ್ಲಿ ರೋಡ್ ಕೆಲಸ ಆಗ್ತಾ ಉಂಟಲ್ಲ, ಹಾಗಾಗಿ ಸ್ಲೋ ಅಂತೆ ಬಸ್ಸು. ಬಸ್ ಹೋಯ್ತು, ಇನ್ನು ರಿಕ್ಷಾದಲ್ಲಿ ಹೋಗ್ಬೇಕಷ್ಟೇ. ಅಲ್ಲಿ ಸ್ವಲ್ಪ ತಿಂಡಿ ಕೂಡ ತಗೊಂಡೆ ಮಕ್ಕಳಿಗೆ ಅಂತ, ಇಬ್ರು ಮಕ್ಕಳಿದ್ದಾರೆ ಅವಳಿಗೆ. ಇಲ್ಲಿ ಎಲ್ಲೂ ಪೇಟೆ ಇಲ್ವಾ ಅಂತ, ಇಲ್ಲಿ ಮಾತ್ರ ವಗ್ಗದ ಹತ್ರ ಮಾತ್ರ ಪೇಟೆ. ನಾನು ವಗ್ಗ ಕೇಳಿದ್ದೆ, ನೋಡಿದ್ದು ಇವತ್ತೇ. ಅಂದ್ರೆ ನಾವು ಚಾರ್ಮಾಡಿಗೆಲ್ಲ ಹೋಗುವಾಗ ಸಿಗತ್ತೆ, ಆದ್ರೂ ಸುಚಿಯ ಫ್ರೆಂಡ್ಸ್ ಎಲ್ಲ ಇದ್ದಾರೆ ಇಲ್ಲಿ. ಗಂಟೆ ಆಯ್ತು, ಇನ್ನೂ ಬರ್ಲಿಲ್ಲ. ಪುಂಚಲ್ಕಟ್ಟೆದಲ್ಲಿ ಪುಂಚಲ್ಕಟ್ಟೆಯಲ್ಲಿ ಇದ್ದೀನಿ ಅಂತ ಹೇಳಿದ್ರು. ಪುಂಚಲ್ಕಟ್ಟೆಯಲ್ಲಿ ಇದ್ದೀನಿ ಅಂತ ಹೇಳಿ ಅರ್ಧ ಗಂಟೆ ಆಯ್ತು, ಇನ್ನೂ ಬರ್ಲಿಲ್ಲ. ಬಂದ್ಮೇಲೆ ಸರಿ ಬೈದಿತ್ತು. ಮುಕ್ಕಾಲು ಗಂಟೆಗೆ ಆದ್ಮೇಲೆ ಬಂದ್ರು ಇಬ್ರು. ಹೋಗಿ ಪನಿಷ್ಮೆಂಟ್ ಕೊಡ್ಬೇಕು ಇಬ್ರಿಗೆ. ಅವಳೇ ಹೇಳಿದ್ಲು ಕಾಡಿದೆ ಬಸ್ಸಲ್ಲಿ ಬನ್ನಿ ಹೆದ್ರಿಕೆ ಆಗ್ಬೋದು ಅಂತ. ರಿಕ್ಷಾನೇ ಸಿಗ್ತದೆ. ರೋಡ್ ಮಾತ್ರ ಭಾರಿ ಚಂದ ಉಂಟು.
ಅವಳು ಹೇಳಿದಾಗೆ ಮಾತ್ರ ಫುಲ್ ಕಾಡೇ ಇತ್ತಾಯ್ತಾ, ಅಂದರೆ ಅಷ್ಟು ಒಳಗಡೆ ಅಂತೆ ಅವಳ ಮನೆ. ಅವಳು ಹೇಳಿದಾಗಿತ್ತು ಫುಲ್ ಕಾಡೇ ಕಾಣ್ತಾ ಇತ್ತು. ಹಾಗೆ ಖುಷಿ ಕೂಡ ಆಗ್ತಾ ಉಂಟು. ನನ್ನ ಇಬ್ಬರು ಫ್ರೆಂಡ್ಸ್ ಕೂಡ ಬಂದರು, ಎಲ್ಲ ಒಟ್ಟಿಗೆ ಹೋಗ್ತಾ ಇದ್ದೇವಲ್ಲ, ಯಾವಾಗ ಒಂದ್ಸಲ ಮನೆ ಸೇರಲಿಲ್ಲ ಅನ್ನಿಸ್ತಾ ಉಂಟು. ಮಾತಾಡಲಿಕ್ಕೆ ತುಂಬ ವಿಷಯ ಉಂಟು. ತುಂಬ ಟೈಮ್ ಆದಮೇಲೆ ಸೇರಿದ್ವು. ಲಾಸ್ಟ್ ಟೈಮ್ ಸಂಗೀತನೂ ಅಷ್ಟೇ, ಅಂದರೆ ನನ್ನ ಕಾಲೇಜ್ ಫ್ರೆಂಡನ್ನು ಹದಿನೈದು ವರ್ಷ ಆದಮೇಲೆ ಮೀಟ್ ಆಗಿದ್ದು. ಅದು ಬಿಟ್ಟರೆ ಇವರು ನನ್ನ close friends, high school friends. ನಾವು ನಾಲ್ಕು ಜನ ಒಟ್ಟಿಗೆ ಇರೋರು. ಈಗ ಇವರನ್ನು ಮೀಟ್ ಆಗಿದ್ದು.
ಇಲ್ಲಿ ಜಾಗ ಇಲ್ಲ ಅಂತ ಕಾಡಲ್ಲಿ ಮನೆ ಮಾಡಿದಾಳೆ. ಕರ್ಕೊಂಡು ಹೋಗ್ಲಿಕ್ಕೆ ಅವಳು ಬರ್ಲಿಲ್ಲ, ಅವಳ ಚಿಕ್ಕಮ್ಮನ ಮಗಳು ಬಂದು.
ಹಾಯ್ ಹಾಯ್. ಹಾಂ,
ಫೈನಲಿ ರೀಚ್ ಆದ್ವಿ ಗೈಸ್ ನಮ್ಮ ಫ್ರೆಂಡ್ ಮನೆಗೆ, ಎಷ್ಟು ವರ್ಷದ ನಂತರ.
ಹಾಯ್ ಹಾಯ್ ಸೋಮಕ್ಕ.
ಇವಳೇ ಸೋಮಕ್ಕ. ಈ ಏನ ಬೈಕಿಗೆ ಬರ್ತೀರಾ?
ಬಾಯ್
ಯಾನ್ ಸುತ್ತುಜಾ? ಚಾರ್ಮಾಡಿ ಅವ ಏಪ ನಾವು
ಪೆಟ್ಟಿಗೆ ಬರ್ತದೆ. ಮದ್ಮೆ ಆಗುತ್ತ ಬರ್ತೀನಿ.
ಉಂಡ ಬಾಲೆಜ್ಜಂಡ.
ಹಾಗಾದ್ರೆ ಆಯ್ತು. ನನ್ನ ಸೀಮಂತ, ನನ್ನ ಮದ್ವೆ ಆದ್ಮೇಲೆ ಒಮ್ಮೆ ಇವರ ಮನೆಗೆ ಹೋಗಿದ್ದೆ, ಅದು ಉಜಿರೆಯಲ್ಲಿ. ಇದು ಹೊಸ ಮನೆ ಕಟ್ಟಿದ್ದು. ನನ್ಗೆ ಗೃಹ ಪ್ರವೇಶಕ್ಕೆ ಬರ್ಲಿಕ್ಕೆ ಆಗ್ಲಿಲ್ಲ, ಅದಕ್ಕೆ ಇವಾಗ ಬಂದಿದ್ದು. ಗೃಹ ಪ್ರವೇಶಕ್ಕೆ ಬಂದಿದ್ದು ಇಷ್ಟು ಮಾತಾಡ್ಲಿಕ್ಕೆ ಕೂಡ ಆಗ್ತಿರ್ಲಿಲ್ಲ ಆತಾ. ಮೊನ್ನೆ ಆಗಿದ್ದಷ್ಟೇ, ತುಂಬಾ ದಿನ ಆಗ್ಲಿಲ್ಲ. ಹಾಗಾಗಿ ನಾವು ನಾಲ್ಕು ಜನ ಒಟ್ಟಿಗೆ ಇದ್ವಿ ನಾವು ಹೈಸ್ಕೂಲಲ್ಲಿ. ಹಾಗಾಗಿ ನಾವಿಬ್ರು ಮೂರು ಜನ ಒಟ್ಟಿಗೆ ಬಂದಿದ್ದು. ಈಗ ಒಮ್ಮೆ ಬಂದಾಗ ಖುಷಿ ಆಗ್ತದಲ್ಲ. ಮಾತ್ರ ಕಾಡಿನ ಮಧ್ಯೆ ಆಯ್ತು ಮನೆ. ನಮ್ಮದೇ ಅಂಡಮಾನು, ಇವಳ್ದು ಅದಕ್ಕಿಂತ ಅಂಡಮಾನು ಆತಾ. ಶೋಭಾ, ಶೋಭಾ, ಎನ್ನನೇ ಅಂಡಮಾನ್ ಇಲ್ಲ, ನಿನ್ನ ಅವೆಡ್ದ ಅಂಡಮಾನ್ ಉಂಟು.
ಒಂದು ಬನ್ನಗೊಂತೆ ಕಾಡು ಕೊಡ್ಡೆ ಮನೆ ಹುಷಾರು ಅಂಗನವಾಡಿ.
ಇದು ಸಣ್ಣ ಪಾಪು ಇಬ್ಬರದು ಅಲ್ಲ, ಇದು ಗಂಡು ಪಾಪು ನೋಡುವಾಗ ಹೆಣ್ಣು ಪಾಪು ಹಾಗೆ.
ನಿನ್ನನೆ ತೂಪುಡುದು ಹೊಸ ಜನ ಅಂದು
ಹಾ, ಹೌದು.
ಏನು ಆಂಟಿ ಆಂಟಿ ಚೂರು.
ಹೋಗಮ್ಮ. ಮನೆಗೆ ನನ್ನ ಹೆಸರು ಇಟ್ಟಿದ್ದಾಳೆ. ಅದೇ ಇಲ್ಲ ಗೆನ್ನ ಪುದರದಿತ್ತಲ್ಲ ಶೋಭಾ, ಲಕ್ಷ್ಮೀಂದು
ಹ್ಮ್.
ಎನ್ನ ಲಕ್ಷ್ಮಿ ಅಂತ. ಆಯ್ತು, ಇವಳನ್ನುಂಟಲ್ಲ, ಇವಳ ಮದ್ವೆಗೆ ಹೋಗಿದ್ದೆ ನಾನು. ಅದಾದ್ಮೇಲೆ ನನ್ನ ಕೃಷ್ಣಂದು ಡೆಲಿವರಿ ಆದ್ಮೇಲೆ ಒಮ್ಮೆ ಬಂದಿದ್ಲು ಇವಳು. ಆರು ವರ್ಷ ಆಯ್ತು.
ಆರು ವರ್ಷ.
ಹ್ಮ್ ಅದ್ರಲ್ಲಿ ನಾವು ನೋಡ್ಲಿಲ್ಲ ಅಂದ್ರೆ ನಾಗುವನ್ನು ನಾಗುವನ್ನು ಹದಿನೈದು ವರ್ಷ ಆದ್ಮೇಲೆ ನೋಡ್ತಾ ಇರುದು. ಎಲ್ಲಿದ್ದಾಳೆ
ಏಳು ವರ್ಷ ಆಯ್ತು ಇವ್ರು ನನಗೆ ಸಿಗದೆ ನಿಮ್ಗೆ.
ನಾಗವೇಣಿ ತಿಕ್ಕಂದ್ರೆ ಹದಿನೈದು ವರ್ಷ ಉಂಟು.
ಅಂತ ತೂಪುನ ಜನ.
ಹ್ಮ್ ಅದು ಅವಳ ನಂಬರ್ ಇಲ್ಲದೆ ಅವಳ ಗಂಡನ ನಂಬರ್ ನಾನು ಬುಕ್ಕಲ್ಲಿ ಬರ್ದಿಟ್ಟಿದ್ದೆ. ಅದ್ರಲ್ಲಿ ಕಾಲ್ ಮಾಡಿ ಆಮೇಲೆ ಅವಳ ನಂಬರ್ ಸಿಕ್ಕಿ ಮತ್ತೆ ಕಾಂಟ್ಯಾಕ್ಟ್ ಆಗಿದ್ದು. ನಾವು ನಾಲ್ಕು ಜನ ಒಟ್ಟಿಗೆ, ನಾನು, ಶೋಭಾ, ಸುಮಿ, ನಾಗು. ಬಾಬು.
ಹೋಗಿದ್ದು ಶೋಭನಿಗಂತೂ ತುಂಬಾ ಖುಷಿ ಆಯಿತು. ಅವಳಿಗಂದರೆ ಖುಷಿಯಲ್ಲಿ ಅವಳಿಗೆ ಮಾತಾಡಲಿಕ್ಕೆ ಆಗ್ತಿರ್ಲಿಲ್ಲ. ಅವಳು ಹೇಳ್ತಾ ಇದ್ಲು, ನನಗೆ ಮದುವೆ ಆಗಿದೆ, ಮಗು ಆಗಿದೆ ಅನ್ನೋದೇ ಮರ್ತೋಗಿದೆ ಮಾರೈತಿ, ಅಷ್ಟು ಖುಷಿ ಆಯಿತು ನೀವು ಬಂದಿದ್ದು ಅಂತ. ಹಾಗೆ ಅಲ್ವಾ, ಹಳೆ ಫ್ರೆಂಡ್ಸ್, ಅದು ಕ್ಲೋಸ್ ಫ್ರೆಂಡ್ಸ್ ನಾವೆಲ್ಲ ಸಿಕ್ಕಿದಾಗ ಹಳೆದೆಲ್ಲ ನೆನಪಾಗತ್ತೆ, ಎಷ್ಟು ಮಾತಾಡಿದರೂ ಮುಗಿಯಲ್ಲ. ಹಾಗೆ ನಾವು ಅಷ್ಟೇ ಎಲ್ಲ ಮಾತಾಡ್ತಾ ಕೂತ್ವಿ, ಹಳೆದೆಲ್ಲ ಒಂದು ಸಲ ರಿಕಾಲ್ ಆಯಿತು. ಆ್ಯಕ್ಚುಲಿ ನಮ್ಮ ಮನೆಯಲ್ಲಿ ಉಂಟಲ್ಲ, ನಾನು ಯಾವಾಗಲೂ ರೊಟ್ಟಿ ಮತ್ತು ಚಿಕನ್ ಸಾರು ತಗೊಂಡು ಹೋಗ್ತಿದ್ದೆ. ಅಂದರೆ ಅಪ್ಪ ಆವಾಗ ಕೋಳಿ ಫಾರ್ಮಿಗೆ ಹೋಗ್ತಿದ್ರು, ಹಾಗಾಗಿ ನಮ್ಮ ಮನೆಯಲ್ಲಿ ದಿನಾ ನಾನ್ ವೆಜ್ಜು. ನನಗೆ ಅದಷ್ಟು ಇಷ್ಟ ಆಗ್ತಿರಲಿಲ್ಲ, ಹಾಗಾಗಿ ನಾನು ಅವ್ರ ಜೊತೆ ಎಲ್ಲ ಶೇರ್ ಮಾಡ್ಕೊಳ್ತಾ ಇದ್ದೆ. ಮತ್ತು ನಾಗು ಒಟ್ಟಿಗೆ ಕೂತ್ಕೊಳ್ತಿದ್ದವಳು ಯಾವಾಗಲೂ ನನಗೆ ಹೇಳೋದು, ನೀನು ಎಂಥ ಬಿಸಿ ಶ್ರುತಿ, ಬಿಸಿ ಬಿಸಿ ಇದೆಯಾ ಅಂತ. ಯಾಕಂದರೆ ನಾನು ಸ್ವಲ್ಪ ಹೀಟ್ ಬಾಡಿ, ಹಾಗಾಗಿ ನಾನು ಯಾವಾಗಲೂ ಬಿಸಿ ಇರ್ತಿದ್ದದ್ದು. ಅದನ್ನೆಲ್ಲ ಮಾತಾಡ್ತಾ ನೆಗಾಡ್ತಾ ಇದ್ವಿ. ಬಟ್ ತುಂಬ ಖುಷಿ ಆಗ್ತಾ ಉಂಟು, ಅದು ಒಟ್ಟಿಗೆ ಇದ್ದೀವಲ್ಲ ಎಲ್ಲರೂ.
ಬಂದಿದ್ದು ಶೋಭನಿಗೆ ನೆಂಟ್ರೆ ನೆಂಟ್ರು, ಅವಳ ಅಕ್ಕ ಬಾವ ಎಲ್ರು ಬಂದ್ರು. ನಮ್ಮ ಕಾಲ್ಗುಣ ಹೌದು, ಇಲ್ಲಿ ಅಕ್ಕಪಕ್ಕ ಮನೆ ಎಲ್ಲ ಕಡಿಮೆ. ನಮ್ಮ ಮನೆಯೇ ಒಳಗೆ ಅಲ್ವ, ಅದಕ್ಕಿಂತ ಒಳಗೆ ಸ್ವಲ್ಪ ನಡಿಲಿಕ್ಕೆ ಕೂಡ ಉಂಟಲ್ಲ. ಅಕ್ಕಪಕ್ಕದಲ್ಲಿ ಮನೆ ಕೂಡ ಉಂಟು. ಮಾತ್ರ ಚಂದ ಉಂಟು ಪ್ಲೇಸ್. ಯಾರ ತೊಂದರೆ ಇಲ್ಲ, ಯಾರ ಟೆನ್ಷನ್ ಇಲ್ಲ. ಅವರಾಯ್ತು, ಅವರ ಮನೆ ಆಯ್ತು ಅಂತ. ಇಲ್ಲ ಕಿಲೇಪ ಇನ್ನದೇ ಆರಕ್ಕೆ ಏನೋ ಆಗಿದ್ದು ಗೃಹ ಪ್ರವೇಶ. ನನ್ನ ಹೆಸರು ಇಟ್ಟಿದ್ದಾಳೆ ಮನೆಗೆ ನನ್ನ ನೆನಪಿಗೆ ಅಂತ, ಲಕ್ಷ್ಮಿ ಲಕ್ಷ್ಮಿ ಅತ ಶೋಭಾ. ಆ ಇತ್ತು ಬೈ ಮೇಲೆ ಹೋಗುವ ಬನ್ನಿ. ಎಂತ ಗೊತ್ತಾ ಫ್ರೆಂಡ್ಸ್, ಇದರಲ್ಲಿ ಸುಮಿತ್ರ ಸ್ವಲ್ಪ ದಪ್ಪಾಗಿದ್ದಾಳೆ, ನಾಗು ಸ್ವಲ್ಪ ಸಪ್ರಾಗಿದ್ದಾಳೆ, ಶೋಭಾ ಮಾತ್ರ ಇದ್ದಾಗೆ ಇದ್ದಾಳೆ. ನಾವು ಇಲ್ಲಿದ್ದೇವೆ ಬಾಬಾ. ಅದ ಏ ಶೋಭಾ ಶೋಭಾ
ಅಕ್ಕ ಉರ್ದತ್ತಲ್ಲ, ಅಕ್ಕ ಭವನ್ ಉರ್ದತ್ತ. ಜೋಕ್ಲು ಬರೋ ಮುಳ್ಳಿರುದು ಮರತ್ತೆ ಗೊತ್ತು ನಾವು
ಅವಳು ಫುಲ್ ಹ್ಯಾಪಿ ಶೋಭಾ.
ಮಕ್ಕಳು ಬರ್ತನ ಖುಷಿ ಅಂದ್ಯಾ.
ಅಲ್ಲ ಶೋಭಾ, ನನ್ನ ನೆನಪಿಗೆ ಲೂಸು,
ಏ ಬಲ ಅಂದ ಅದಿತ್ತು ಜೋಕ್ಲವೇ ಚಿಂತೆ ಆದಿತ್ತು.
ನನ್ನ ನೆನಪಿಗೆ ನನ್ನ ಹೆಸರು ಇಟ್ಟಿದೀಯ ಮನೆಗೆ ಅಂತ.
ಹಾ ಲಕ್ಷ್ಮಿ, ನಿನ್ನ ಲಕ್ಷ್ಮಿ ಅಲ್ಲ.
ಅದೇ ನನ್ನ ಹೆಸರು ಪಂಡ
ಮಸ್ತ್ ಖುಷಿ ಉಂಟು ಅವನಿಗೆ ಬರ್ತೀನಿ.
ಸಮ್ಮಲೆ ಹಾ
ಯವ್ವಾ ಏತು ಸಣ್ಣ ಆದಿತ್ತುಂಡು.
ಅಂತ ಅನ್ಸತ್ಯ ನಿನ್ನ ಮಾಮು ಇಲ್ಲ ಎಂಕ ಮಾಮತ್ ಜಾತಕದ ಪುದರ್ ಎನ್ನ ಮಾಮ ಇಚ್ಛ ಆ ಇತ್ತೇರು ಇತ್ತೇರು
ನಿನ್ನ ಮಾವನಿಗೆ ಲಕ್ಷ್ಮಿ ಬರ್ತನತ ಇತ್ತೇರು.
ಅಂಚ ಇವ್ರು ಬೈದ್ರು ಗೈಸ್ ನೋಡಿ
ನಮ್ಮದೊಂದು ಡೈ ಬರುಲ್ಲ.
ಜಾಲಿ
ಎಂಕ್ ಮಾತ್ರ ದರ್ಪರ ತೀರಂದ ಎಂಡು
ಅಂಡ್ ಇತ್ತ ಚೂರು ಸಪ್ರ ಎಲ್ಲಿಯ.
ಅವ ಮಕ್ಕಳ ಬಾವಿರ್ಲಿಲ್ಲ.
ಹಾಗೆ ನಾವು ಹೋಗುವಾಗ ಗಿಫ್ಟ್ ಕೂಡ ತಗೊಂಡು ಹೋದ್ವಿ. ಅಂದರೆ ನಾನು ನಾಗು ಹತ್ರ ಹೇಳಿದ್ದೆ, ಗಿಫ್ಟೆಲ್ಲ ನೀವು ತನ್ನಿ, ನಾನು ಮತ್ತೆ ದುಡ್ಡು ಶೇರ್ ಮಾಡ್ತೀನಿ, ಶೇರ್ ಮಾಡಿಕೊಂಡ್ರಾಯ್ತು ಅಂತ. ಹಾಗಾಗಿ ಅವರಿಬ್ಬರು ಉಜಿರೆಯಿಂದ ಗಿಫ್ಟೆಲ್ಲ ತಂದಿದ್ದರು. ಅದನ್ನ ಇವಾಗ ಶೋಭಾ ಓಪನ್ ಮಾಡ್ತಾ ಇದ್ದಾಳೆ. ಹಾಗೆ ನಾವು ಹೈಸ್ಕೂಲ್ ಇರುವಾಗ ಎಲ್ಲರ ಮನೆಗೂ ಒಂದೊಂದು ದಿನ ಹೋಗಿದ್ದೀವಿ. ನಾಗುನು ನಮ್ಮ ಮನೆಗೆ ಬಂದಿದ್ಲು, ಅದನ್ನೆಲ್ಲ ಮಾತಾಡ್ತಿದ್ವಿ ಜಾತ್ರೆ ಟೈಮಲ್ಲಿ ಎಲ್ಲ. ಹಾಗೆ ಶೋಭಾನು ಬಂದಿದ್ಲು. ಇದೇ ಥರ ತುಂಬ ಮಾತಾಡೋಕ್ಕಿತ್ತು ನಮಗೆ ಹಳೆ ಮೆಮೊರೀಸ್ ಎಲ್ಲ. ಅದೆಲ್ಲ ಮಾತಾಡ್ತಾ ಗಿಫ್ಟ್ ಓಪನಿಂಗ್ ಮಾಡ್ತಾ ಇದ್ದಾಳೆ ಇವಳು. ನನಗಂತೂ ಅಂದರೆ ಮುಂಚಿನ ಥರ ಇವಾಗ ನಮಗೆಲ್ಲ ಇರೋಕ್ಕಾಗಲ್ಲ, ಒಂದೆರಡು ದಿನ ಹೋಗಿ ಕೂರೋಣ ಅಂದರೂ ಆಗಲ್ಲ. ಬಟ್ ಇವಾಗ ಎಲ್ಲರೂ ಬ್ಯುಸಿ ಇರ್ತಾರೆ ಗೊತ್ತಿರುವಂಗೆ. ಎಲ್ಲರೂ ಎಲ್ಲರೂ ಅಷ್ಟೇ, ಅಂದರೆ ರಿಲೇಟಿವ್ಸ್ ಆಗಿರಲಿ ಫ್ರೆಂಡ್ಸ್ ಆಗಿರಲಿ, ಮುಂಚೆ ಎಲ್ಲ ಹೋದರೆ ಒಂದು ಎರಡು ದಿನ ಮೂರು ದಿನ ಕೂತ್ಕೊಂಡು ಬರ್ತಾಯಿದ್ವಿ. ಬಟ್ ಇವಾಗ ಯಾರಿಗೂ ಅಷ್ಟು ಟೈಮ್ ಕೂಡ ಇಲ್ಲ. ಹಾಗಾಗಿ ಒನ್ ಡೇ ಬೆಳಿಗ್ಗೆ ಹೋಗಿ ಸಂಜೆ ಬರೋದು ಈ ಥರನೇ ಆಗಿದೆ ಅಂತೆಲ್ಲ ಮಾತಾಡ್ಕೊಳ್ತಾ ಇದ್ವಿ. ಬಟ್ ಮುಂಚಿನ ದಿನವೇ ತುಂಬಾ ಚೆನ್ನಾಗಿತ್ತು ಅನಿಸುತ್ತೆ.
ಮಿಕ್ಸಿ ರಡ್ಡು ತಿಕ್ಕುಂಡು ನನ್ನ ಮೆಡಿಕಲ್ ಅಂಕಲ್ ಕೊರಿಯರ್ ಮಿಕ್ಸಿ ಐನ್ ಯೂಸ್ ಮಾಡ್ಕೊಂಡು.
ಅಂದ ಹಾ.
ಎಂಕ್ ಯೂಸ್ ಆಪುನವೇ ಐಟಮ್.
ಅವೇ ಬಂಡಾನಿ ಯೂಸ್ ಆಪುನ. ಹಾ, ಸರಿ.
ಡೈಲಿ ಯೂಸ್ ಮನ್ಪುನ.
ಎಡ್ಡೆ ಅಂದ್ ಫ್ರೆಂಡ್ಸ್ ದಾಕ್ಲೆ ಕೊರ್ನ ಮೂಜನತ್ತ ಒಣಸ್ ಪನ್ಪುನಾಗ.
ಬಟ್ಟಡ್ ಅನ್ಪುನ ಗೊತ್ತಾ? ಸರಿ ಉಂಟು.
ನಾಲ್ ಜನ ಆ ಲೆಕ್ಕ ಮಲ್ತ್ ಕನದಲ್ಲ.
ಹಾಗೂ ಅವಳಿಗೆ ಯೂಸ್ ಆಗುವಂಥದ್ದೇ ತಂದಿದ್ಲು, ಅಂದರೆ ಡೈಲಿ ಯೂಸಿಗೆ ಆಗುವಂಥದ್ದು. ಅದಕ್ಕೆ ಅವಳು ಹೇಳ್ತಾ ಇದ್ಲು, ನಿಮ್ಗೆ ಊಟ ಮಾಡುವಾಗ ಟೀ ಕುಡಿಯುವಾಗೆಲ್ಲ ನಮ್ಮ ನೆನಪಾಗಬೇಕು ನನ್ನ ಫ್ರೆಂಡ್ಸ್ ಕೊಟ್ಟಿದ್ದು ಅಂತ. ಹಾಗೆ ನಾಲ್ಕು ತಂದಿದ್ಲು ಅವಳು. ಅಂದರೆ ಅವ್ರು ನಾಲ್ಕು ಜನ ಅಲ್ಲ, ಗಂಡ ಹೆಂಡತಿ ಇಬ್ಬರು ಮಕ್ಕಳು, ಹಾಗಾಗಿ ಎಲ್ಲ ನಾಲ್ಕು ಸೆಟ್ ತಂದಿದ್ಲು ಅವಳು.
ತುಷಾರ್, ಅಲ್ಲಿ ನೋಡು ತುಷಾರ್, ಹಾಯ್ ಮಾಡು. ಹಾಯ್ ಹಾಯ್ ಪಲ್ಲೆ, ಹಾಯ್ ಪಲ್ಲೆ ಮಾತೆರೆಗ್ಲ ಹಾಯ್ ತುಲ್.
ಅಪ್ಪನ್ ತೂಪುಂಡು.
ಹಾಯ್ ಹಾಯ್ ಮಾತೆರೆಗ್ಲ. Hi aunty, hi Krishna, hi Honey ಅಕ್ಕ, ಹಾಯ್ ಹನಿ ಅಕ್ಕ, ಹಾಯ್.
ನನ್ನ ಹನಿ ಬೋದು ತೂಪಲೆ ನಮ್ಮ ಆಯ್ತು, ಇನ್ನು ಊಟ ಮಾಡುದು. ನಾವು ಮೂರು ಜನ ವೆಜ್, ಇವಳೊಬ್ಳೆ ನಾನ್ ವೆಜ್ ಇವತ್ತು. ಇವಳೊಬ್ಳು ನಾನ್ ವೆಜ್, ಸುಮಿತ್ರಾ ಕೂಡ ವೆಜ್. ಅಂದು ಉಂದ ಶೋಕು ಕೋರಿದ ಸಾರು.
ಬರ್ಪುಜೆ ವಾಯ್ಸ್ ನಿಕ್ಲ ಸ್ಟೈಲ್ ಮೇಡಮ್.
ಬಟಾಣಿ ಮತ್ತೆ ಬಟಾಟೆ ಕಸಿ ಚಂದಾಗಿದೆ ಕೋಳಿ ಸಾರಿಗಿಂತ. ಇದ್ರ ಜೊತೆ ಅದು ಸೈಡಿಗೆ.
ಏನು ಇಲ್ಲ, ಆ ಥರ ಏನಿಲ್ಲ ಅಂತ. ಓಕೆ ಓಕೆ ಆಗಿದೆ. ಸ್ವಲ್ಪ ಸ್ವಲ್ಪ ವಾಯ್ಸ್ ತೆಗ್ದಿದ್ದೀರಲ್ಲ, ಉಂಟಾ ಉಂಟಾ? ನೋಡಿ ಸಾರು. ನಾನೊಮ್ಮೆ ನೋಡ್ಬೇಕಲ್ಲ, ನಾನು ಕಾಣ್ತೇನಾ?
ತುಂಡಿರೋರ್ದು ಲೇಟ್ ಅಲ್ಲ ಊಟ, ಹಾಗೆ ಬೇಕಲ್ಲ ಅವಳಿಗೆ. ಅದು ಕಾಲ್ ಬೇಕಂತೆ, ಕಾಲು ಹಾಕಿಸ್ಕೊಂಡಿದ್ದಾಳೆ. ದಾದಾಗೆ ದಾದಾಗೆ ಶೋಕ್ ಆಗ್ತದೆ. ತರಕಾರಿ ಚಂದಾಗಿದೆ, ಚಿಕನ್ ಗೊತ್ತಿಲ್ಲ, ತರಕಾರಿ ಚಂದಾಗಿದೆ. ನಮ್ದು ಊಟ ಎಲ್ಲ ಆಯ್ತು. ನಾನೊಂದು ಹೇಳಲಿಕ್ಕಿತ್ತು, ಎಂತ ಗೊತ್ತಾ? ನಾವು ಮೂರ್ ನಾಲ್ಕು ಜನ ಇದ್ದೇವಲ್ಲ, ಅದ್ರಲ್ಲಿ ಇವಳಿಗೆ ಕೂಡ ಅಗ- ಎಂಚ ಬರ್ತದೆ ನನ್ನ ನನ್ನ ಅಪ್ಪ ಅಮ್ಮನಿಗೆ ನಾವು ಮೂರ್ ಜನ ಹೆಣ್ಮಕ್ಳು, ಇವಳ ಅಪ್ಪ ಅಮ್ಮನಿಗೆ ಇಬ್ರು ಹೆಣ್ಮಕ್ಳು, ಅವರಿಗೆ ನಾಲ್ಕು, ಅವಳ- ಶೋ ಶೋಭನಿಗೆ ಇಬ್ರು ಇಬ್ರು. ನಮ್ದು ಅದೊಂದು ಕೋ ಇನ್ಸಿಡೆಂಟ್, ಇಬ್ರಿಗೆ ಸಹ ಗಂಡು ಅಣ್ಣ ತಮ್ಮ ಯಾರು ಇಲ್ಲ, ಎಲ್ಲ ಹೆಣ್ಮಕ್ಳೇ. ಹಾಗೆ ನನ್ಗೆ ಒಂದು ಗಂಡು ಒಂದು ಹೆಣ್ಣು, ಇವಳಿಗೆ ಸೇಮ್, ಅವಳಿಗೆ ಎರಡು ಹೆಣ್ಣೆ, ಅವಳಿಗೆ ಒಂದು ಗಂಡು ಒಂದು ಹೆಣ್ಣು. ಹಾಗಾಗಿ ಇನ್ನೊಂದು ಸ್ಪೆಷಲ್ ನ್ಯೂಸ್ ಉಂಟಂತೆ ನಮಗೆ ಸುಮಿತ್ರಂದು. ಎರಡು ಹೆಣ್ಣಲ್ಲ ಈಗ, ಎರಡು ಹೆಣ್ಣು.
ಮತ್ತೆ ಶೋಭಾ, ಹೇಗೆ ಅನಿಸ್ತು ಬಂದು ನಾವು?
ಖುಷಿ ಆಯ್ತು, ತುಂಬಾ ಖುಷಿ ಆಯ್ತು.
ಇನ್ಯಾರ ಮನೆಗೆ ಅಂತ ಗೊತ್ತಿಲ್ಲ, ನಾಲ್ಕು ಜನ ಮೂರ್ ಇಬ್ರಲ್ಲಿ.
ನಿಮ್ಮ ಮನೆಗೆ.
ನಮ್ಮದಿನ್ನು ಎರಡ್ ಸಾವಿರದ ಇಪ್ಪತ್ತಾರು.
ನಮ್ಮನೆಗೆ ಸ್ವಲ್ಪ ಲೇಟು ನಮ್ಮನೆಗೆ.
ನೀನು ಗೃಹ ಪ್ರವೇಶ ಆಗ್ಲಿ ಅಂತ ಕಾಯ್ಬೇಕಿಲ್ಲ ಸುಮಿತ್ರಾ, ನಾವು ಬರ್ತೇವೆ, ನಮ್ಗೆ ತೊಂದ್ರೆ ಇಲ್ಲ, ಹಳೆ ಮನೆ ಸಾಕ್ತದೆ.
ಗಿಫ್ಟ್ ಎಲ್ಲ ತಂದು ಖುಷಿ ಆಯ್ತು, ತುಂಬಾ ಖುಷಿ ಆಯ್ತು.
ಇನ್ನು ನಮ್ಮ ಮನೆಯಲ್ಲಿ ಗೃಹ ಪ್ರವೇಶ. ಅದಕ್ಕಿಂತ ಮೊದಲು ಇವ ಇವರ ಮನೆಗೆ, ಇಬ್ಬರ ಮನೆಗೆ ಹೋಗಿ ಬರ್ಲಿಕ್ಕೆ ಉಂಟು, ಯಾವಾಗ ಅಂತ ಗೊತ್ತಿಲ್ಲ. ಹ? ನೀನ್ ದಪ್ಪ ಆಗ್ತಿ, ನೀನು ದಪ್ಪ ಆಗ್ತಿ, ಮಗು ದೊಡ್ಡ ಆದ್ಮೇಲೆ ದಪ್ಪ ಆಗ್ತಿ ನೀನ್ ಸಹ.
ತೊಂದರೆಗೆ ನನ್ನ ಮತ್ತೆ ಬಾಲೆ ಮಲ್ಲಾಡೆ.
ಈಗ ಅವಳ ಮಗ ತುಂಬಾ ಹಠ, ಸಣ್ಣ ಪಾಪ ಅಲ್ಲ, ಹಾಗಾಗಿ. ಮತ್ತೆ
ಏನು ಹೇಳ್ಬೇಕು?
ಕ್ಯಾಮರಾ ಆಫ್ ಮಾಡುವಾಗ ತುಂಬಾ ಮಾತಾಡ್ತಾಳೆ, ಕ್ಯಾಮರಾ ಆನ್ ಮಾಡುವಾಗ ವಿಡಿಯೋ ಮಾಡುದಿಲ್ಲ, ವಿಡಿಯೋ ಮಾಡುದಿಲ್ಲ ಅಂತ. ಈಗ ನೋಡಿ ಮಾತಾಡಲ್ಲ.
ಆಯ್ತು, ನಾನು ಬರ್ತೇನೆ. ಟೀ.
ಇನ್ನು ಮೂರು ಗಂಟೆಗೆ ಹೊರಡ್ಬೇಕು ನಾವು, ಮೂರು ಗಂಟೆ ಮೂರು ಗಂಟೆ ಬಸ್ಸಿಗೆ ಹೊರಡ್ಬೇಕು. ಅವಾಗ ಒಂದು ಬಸ್ ಇವರಿಂದ ಮಿಸ್ ಆಯ್ತು ಬರುವಾಗ, ಕುದುರೆಗಳು
ಕನ್ನಡ ಜಾಸ್ತಿ ಕನ್ನಡ
ಅಲ್ಲ. ನಾನು ನಾನು ನನ್ನ ನೋಡಿ ಇವ್ರು ಇಳ್ದದಲ್ಲಿ ಫ್ರೆಂಡ್ಸ್ ಮುಂದೆ ಹೋಗಿ ಇಳ್ತಾ. ಡ್ಯಾನ್ಸ್ ಮಾಡುವಾಗ ಇವಳು ಡ್ಯಾನ್ಸ್ ಮಾಡ್ತಾಳೆ, ಸ್ಟೇಟಸ್ ಅಲ್ಲಿ ನೋಡ್ತಾ ಇರ್ತೇನೆ ಅವ್ರದ್ದು ಪ್ರೋಗ್ರಾಮ್. ನಾವು
ಡ್ಯಾನ್ಸ್ ಪಂಪ್ನ ಲೆಕ್ಕನೆ.
ಇವಳು ಸಹ ಮಾಡ್ತಾಳೆ ಡ್ಯಾನ್ಸ್. ಅವಳು ಇದಕ್ಕೆ ಪ್ರೋಗ್ರಾಮಿಗೆಲ್ಲ ಮಾಡುದು, ಓಲ್ಡ್ ಓಲ್ಡ್ ಹಾಗೆ.
ಮೆಂಬರ್ ಪಂಚಾಯತ್ ಮೆಂಬರ್, ಅಧ್ಯಕ್ಷರು, ಮೆಂಬರ್.
ಪಂಚಾಯತ್ ಮೆಂಬರ್ ಗೈಸ್, ನನ್ನ ಫ್ರೆಂಡ್. ಏನ್ ಅಧ್ಯಕ್ಷರು?
ನಮ್ಮ ಇಲ್ಲ.
ಅಧ್ಯಕ್ಷರೇನು
ಅಧ್ಯಕ್ಷರು ಅಂಗನವಾಡಿ.
ಆ, ಅಂತದೆ
ಬೊಕ್ಕ ಐತಲ್ಲ.
ಅಂತ. ಓ, ಅವಳು ಅಧ್ಯಕ್ಷರು, ಇವಳು ಪಂಚಾಯತ್ ಅಲ್ಲಿ ಇದ್ದಾಳೆ, ನಾವು ಲೋಕಲ್ ಯೂಟ್ಯೂಬರ್.
ಮೆಂಬರ್. ನಾವು ಮನೆಯಲ್ಲಿ ಎರಡು ಮಕ್ಕಳು.
ಅವಳು ಇನ್ನೆರಡು ಮಕ್ಕಳು ಸ್ವಲ್ಪ ದೊಡ್ಡದಾದ್ಮೇಲೆ ನೋಡ್ಬೇಕು. ಅವಳ ಗಂಡ ಪಂಚಾಯತ್ ಅಲ್ಲಿ ಇದ್ದಾನೆ ಕೆಲಸ. ಹ? ಎಂತ? ಈ ವಿಡಿಯೋ ಮಾಡುವಾಗ ಅದೇ ಮಂಡೆ ಬಿಸಿ ನನ್ಗೆ. ಒಬ್ರು ಕಪ್ಪು ಕಾಣ್ತಾರೆ, ಒಬ್ರು ಬಿಳಿ ಕಾಣ್ತಾರಂತೆ, ಒಬ್ರು ದಪ್ಪ ಕಾಣ್ತಾರೆ, ಅವಳು ಸಪ್ರ ಅಂತೆ.
ಗೈಸ್, ಇದು ಶೋಭಂದು ಹಸ್ಬೆಂಡ್, ತುಂಬ ಶೋಭನ್ ಥರನೇ ತುಂಬ ಕಾಮಿಡಿ ಕಾಮಿಡಿ.
Small home tour guys, <laughs> home tour small. ಊಟ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಫೋಟೋ ಎಲ್ಲ ತೆಗೆಸಿದ್ವಿ ಎಲ್ಲ ಸೇರಿಕೊಂಡು. ಮತ್ತು ಅವಳು ಚಿಕ್ಕಮ್ಮನ ಮಗಳಿದ್ಲಲ್ವ, ಅವಳು ಫೋಟೋ ಎಲ್ಲ ತೆಗೆದ್ಲು. ಊಟ ಎಲ್ಲ ತುಂಬಾ ಚೆನ್ನಾಗಿತ್ತು. ತರಕಾರಿ ಆದರೂ ತುಂಬ ಚೆನ್ನಾಗಿ, ಪಾಪ ಸಣ್ಣ ಮಗುನ ಇಟ್ಕೊಂಡು ಅಷ್ಟಾದರೂ ಮಾಡಿದ್ಲಲ್ಲ ಅಂತ ತುಂಬ ಹಠ ಅಂತೆ ಅವನು. ಬಟ್ ಚೆನ್ನಾಗಿತ್ತು ಊಟ ಎಲ್ಲ. ಹಾಗೆ ಇದು ಗೃಹ ಪ್ರವೇಶ ರೀಸೆಂಟಾಗಿ ಆಗಿದ್ದು, ಹಾಗಾಗಿ ಎಲ್ಲ ಅಲ್ಲಲ್ಲೇ ಇದೆ. ಫರ್ನಿಚರ್ ಎಲ್ಲ ಬರಲಿ ಬರಲಿಕ್ಕಿದೆ ಅಂತೆ ಅವರು. ಬಟ್ ಸಣ್ಣದಾಗಿ ಸ್ವಲ್ಪ ಮನೆ ತೋರಿಸೋಣ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ತುಂಬ ಸಿಂಪಲ್ಲಾಗಿ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ ಮನೆ. ಎರಡು ಬೆಡ್ರೂಮು, ಕಿಚನು, ಹಾಗೆ ವಾಶ್ರೂಮ್ ಎಲ್ಲ ಹೊರಗಡೆನಿದೆ, ರೂಮಿಗೆಲ್ಲ ಅಟ್ಯಾಚ್ ಆಗಿಲ್ಲ. ಮನೆ ಸಿಂಪಲ್ಲಾಗಿ ತುಂಬಾ ಚೆನ್ನಾಗಿದೆ. ಹಾಗೆ ನಮಗೆ ಇನ್ನು ಹೋಗಬೇಕಲ್ಲ ಅಂತ ಬೇಜಾರು ಕೂಡ ಆಗ್ತಾಯಿತ್ತು. ಟೈಮ್ ಯಾವ ಥರ ಹೋಯಿತು ಅಂತಲೇ ಇಲ್ಲ, ಅದು ಹಾಗೆ ಅಲ್ವಾ, ಎಲ್ಲಿಗಾದ್ರೂ ಹೋದಾಗ ಟೈಮ್ ಓಡೋದೇ ಗೊತ್ತಾಗಲ್ಲ ನಮಗೆ. ನಮಗೆ ಟೀ ಆಗ್ತಾ ಉಂಟು, ಬೀಳ್ಕೊಡುಗೆ ಸಮಾರಂಭ. ಎಂಕ್ ಬೆಚ್ಚ ಚೌಲಿ ಅನ್ಕೊಡ್ಚು ಬೆಚ್ಚ ಬೆಚ್ಚ ನಾಯಿಗೆ.
ತಮಾಷೆ ಮಾಡ್ತಾರೆ.
ಬೆಚ್ಚ ಎಂಕ್ ಚೌಲಿ ಮಲ್ಪೊಡ್ಚು ಬೆಚ್ಚ ಕೊರು.
ಆ ಒಂದೇ ಅದಕ್ಕೆ ಬೆಚ್ಚ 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 ಬೆಚ್ಚ
ಎರಡೂವರೆ ಬಸ್ಸಿಗೆ ಹೋಗುದು. ಇವಳು ಇವಳ ಗಂಡನನ್ನು ಎಷ್ಟು ಇದು ಮಾಡ್ತಾಳೆ ಗೊತ್ತಾ, ಪಾಪ ಅವರಾಗಿದ್ದಕ್ಕೆ ಆಯ್ತು. ಪಾಪ ಇದ್ದಾರೆ ಶೋಭನ ಗಂಡ. ಗಂಡನನ್ನು ಅವಳು ಇಂಟ್ರೊಡ್ಯೂಸ್ ಮಾಡಿಸ್ತಾ ಇದ್ದಾಳೆ. ಇವರು ಎಂತ ಹೆಸರು, ನಾರಾಯಣ. ಅವಾಗ ಹೇಳ್ತಾ ಇದ್ದ ನಾರಾಯಣ ಅಂತ ಫೋನ್ ಬರ್ತಾ ಉಂಟು. ಪಂಚಾಯತ್ ಅಲ್ಲಿ ವರ್ಕ್, ಅದೇ ಪಂಚಾಯತ್ ಇಡತ್ತೆ, ಪಂಚಾಯತ್ ಅಲ್ಲಿ ವರ್ಕ್ ಅವರಿಗೆ. ಹ್ಮ್ ನನ್ಗೆ ಟೀ ಕೊಡು ಬಿಸಿ ಬಿಸಿ.
ಓ ಬಿಸಿ ಬಿಸಿ.
ಪೊಯ್ ನಾವು ಹೊರಟಿದ್ದು. ಬಾಯ್ ಅಣ್ಣ, ಬಾಯ್ ಯಶು, ಬಾಯ್ ಬಾಯ್. ಅವಳದು ಯಶೋಧ ಅಂತ ಹೆಸರು, ನಾವು ನಾನು ಶಾರ್ಟ್ ಕಟ್ ಅಲ್ಲಿ ಯಶು ಅಂತ ಕರೀದ್ದು. ಸೋಬೆ ಬಾಯ್ ಸೋಬೆ. ಈಗ ನಾನು ಬಂದಲ್ಲ, ನೀನು ಬಾ.
ಬರ್ಪುಜಿ ರಾತ್ರಿ ಪಾತಿರು ನೀನ್ ಬಂದಿದೆಯಲ್ಲ ಅದು.
ಹ್ಮ್ ಬನ್ನಿ ಹೋಯ್. ಇನ್ನು ನಮ್ಮ ಮನೆಗೆ ಆಯ್ತಾರ ಆಯ್ತಾರ ಬರ್ಪಾರ.
ಬರ್ಬೇಡ. ಚೂರು ಅಡಿಗೆ ಹೊಚ್ಚು ಬರ್ಪ. ಹ್ಮ್
ಕೆಸರ್ಗದ್ದೆ ಕೆಸರ್ಗದ್ದೆ ನೈನ್ಟೀನ್ ಅಣ್ಣನ್ಲ ತೊಂಬಲ್ ಆಯ್ತಾರ ದಾನೆ.
ಆರು ಇಪ್ಪುಜೆರು ಓಲ ಆಯ್ತು ಪೋ. ಆರು ಒಂಜಿ ದಿನ ಇಪ್ಪೊಡೆ ಅಲ್ಲಿ ಕಬಡ್ಡಿ ಉಂಡು, ಮುಲು ಕ್ರಿಕೆಟ್ ಉಂಡು, ಅಲ್ಲ ನೇಮ ಉಂಟು, ಮೂಲು ಜಾತ್ರೆ ಉಂಡು, ಅರ್ಪೋಂದು ಇಪ್ಪೇರು.
ಹ್ಮ್ ನಾನು ಹತ್ತೊಂಬತ್ತಕ್ಕೆ ಕರಿತಿರುವುದು ಇವರನ್ನ, ಹತ್ತೊಂಬತ್ತಕ್ಕೆ ಕರಿತಿರುವುದು. ಹತ್ತೊಂಬತ್ತಕ್ಕೆ ನಮ್ಮ ಮನೆ ಹತ್ರ ಕೆಸರ್ಗದ್ದೆ ಅಲ್ವಾ, ಬನ್ನಿ ಅಂತ.
ಆಯ್ತು.
ಕೂತ್ಕೊಳ್ಳಿಕ್ಕೆ ಬರುದಿಲ್ಲ ಅಂತೆ ರಾತ್ರಿ.
ಹ್ಮ್
ಇವಳು ಬಿಡಿ, ಅವರಿಬ್ರಿಗೆ ದನ ಉಂಟಂತೆ.
ಸೈಡ್ ಬಿಡಿ ಬಾಯ್.
ಬಾಯ್. ಅಣ್ಣ ಹೋದ್ರು. ಅವರಿಬ್ಬರಿಗೆ ದನ ಉಂಟಂತೆ, ಕೂರ್ಲಿಕ್ಕೆ ಬರುವ ವ್ಯವಸ್ಥೆ ಇಲ್ಲ ಅಂತೆ, ಒಂದು ದಿನ ಬಂದು ಹೋಗುದಂತೆ. ಅದಕ್ಕೆ ನಾಡಿದ್ದು ಬನ್ನಿ ಅಂತ.
ದಾದೆಯ ಎಂತ
ಬಗ್ಲು ಬಗ್ಲು ನಾನ್ ತೂಪೆ, ಸ್ಲೋ ಮೋಷನ್ ತೂಪೆ.
ಕತ್ತಲೆಂಡ
ಇಂಚನಾ? ಓ ಹಾಗೆ ಹಾಗೆ ಗಾಯ್ಸ್, ಅವಳಿಗೆ ಗಂಡ ಬಿಡಲ್ಲಂತೆ ಗಾಯ್ಸ್. ನಮ್ಮದು ನಾಗವೇಣಿದ್ದು ಲವ್ ಮ್ಯಾರೇಜ್ ಗಾಯ್ಸ್. ಅದಾಗೆ ಲವ್ ಮ್ಯಾರೇಜ್ ಆದವರು ಹಾಗೆ ಹೆಂಡತಿಯನ್ನು ಬಿಡುದಿಲ್ಲ. ಅರೇಂಜ್ ಮ್ಯಾರೇಜ್ ಆದ್ರೆ ಪರವಾಗಿಲ್ಲ, ಹೋಗಿ ಬನ್ನಿ. ಅಣ್ಣ ನೋಡಿ, ನಿಮ್ಮ ಹೆಂಡತಿಯನ್ನು ನೀವು ಬಿಡುದಿಲ್ಲಂತೆ. ವಿಡಿಯೋ ನೋಡಿದ್ರೆ ಕಮೆಂಟ್ ಹಾಕಿ ಹೌದಾ ಅಂತ. ಇವಾಗ ನಡ್ಕೊಂಡು ಹೋಗ್ತಾ ಇದ್ದೇವೆ ಬಸ್ಸಿಗೆ. ಇವಳು ಮೂರು ಗಂಟೆಗೆ ಅಂತ ಹೇಳಿದ್ಲು ಬಸ್, ಅವಳ ಗಂಡ ಬಂದು ಎರಡೂವರೆಗೆ ಅಂತ ಹೇಳಿದ್ದು. ಇಲ್ದಿದ್ರೆ ಅದು ಕೂಡ ಮಿಸ್ ಆಗ್ತಾ ಇತ್ತು. ಸೊ ಬಾರಾಡ್ತಿದ್ದಾಳೆ, ಅವಳಿಗೆ ಮಕ್ಕಳಿದೆ ಮದುವೆ ಆಗಿದೆ ಅಂತ ಮರ್ತೆ ಹೋಗಿದ್ಯಂತೆ, ಅಷ್ಟು ಖುಷಿ ಆಗ್ತಾ ಉಂಟಂತೆ ಅವಳಿಗೆ ನಾವೆಲ್ಲ ಬಂದು. ಅದು ಹಾಗೆ ಅಲ್ವಾ, ಅಪರೂಪ ಮಹಾಮಿ ಜತ್ತೊಂದ್ಮೇರು. ತುಂಬ ವರ್ಷ ಆದ್ಮೇಲೆ ಮೀಟ್ ಆಗಿದೆಲ್ಲ, ಖುಷಿ ಆಗ್ತದೆ ಅಲ್ಲ ಸೋಬಾ? ಇನ್ನು ಬನ್ನಿ. ಏ ಎಲ್ಲ ಬಲ್ಲೆಯ ನೈನ್ಟೀನ್ಗೆ. ಓಕೆ, ನೀನು ಮನೆಗೆ ಹೋದ್ಮೇಲೆ ಸಿಗ್ತೇನೆ ನಾನು ನಿಮಗೆ. ಬಾಯ್
ಬಾಯ್ ಬಾಯ್.
ಹ್ಞೂ.